Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ದೇವಗಿರಿ ಗ್ರಾಮ ಪಂಚಾಯತಿ, ಬಹುಶಃ ನಾನು ಬಂದಿರತಕ್ಕಂಥದ್ದು ದೇವಗಿರಿ ಗ್ರಾಮ ಪಂಚಾಯತಿ. ಬಹುಶಃ ದೇವಗಿರಿ ಅಂದ ತಕ್ಷಣನೇ ಎರಡನೇ ಮಲೆನಾಡು ಸರ್. ದೇವಗಿರಿಯಲ್ಲಿ ಸ್ಮಯರ್ ಒಳ್ಳೆ ಸಪೋರ್ಟ್ ಮಾಡ್ತಾ ಇದೆ. ಎಸ್ ಸ್ನೇಹಿತರೆ, ಇವತ್ತು ಸಂಡೂರು ಎರಡನೇ ಮಲೆನಾಡು ಅಂತ ಹೇಳ್ತೀವಿ. ಬಹುಶಃ ಈ ಸಂಡೂರಲ್ಲಿ ನಾನೀಗ ದೇವಗಿರಿಯಲ್ಲಿದ್ದೀನಿ, ದೇವಗಿರಿ ಬೆಟ್ಟ ಹತ್ತಿದ್ದೀನಿ.
ದೇವಗಿರಿಯಲ್ಲಿ ನೀವು ಹೇಳೋದು ಬೇಕಾಗಿಲ್ಲ ಬಿಡಿ ಸರ್, ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗಾದರೆ ದೇವಗಿರಿಯಲ್ಲಿ ಎಲ್ಲ ಸ್ಮಯರ್ ಸಪೋರ್ಟ್ ಮಾಡೋದ್ರಿಂದ ಮೆಂಬರ್ಸ್ಗಳು, ಅಧ್ಯಕ್ಷರು, PDOಗಳೆಲ್ಲ ಭಾಳ ಶ್ರೀಮಂತರ.
ನಾವು 15-20 ವರ್ಷದಿಂದ ಬರ್ತಾ ಇದ್ದೀವಿ.
15-20 ವರ್ಷದಿಂದ ಇದೇ ಪ್ಲೇಸ್ ಇತ್ತಾ ಗ್ರಂಥಾಲಯ?
ಹೌದು, ಇದೇ ಪ್ಲೇಸ್. ನಮಗೆ ಕಂಪ್ನಿ ಸಹಕಾರ ಮಾಡೋದು ಸರ್.
15.
ಇದು ಕಂಪ್ನಿ ಇದು ಸರ್ ಜಾಗ ಇದು.
ಯಾವ ಕಂಪ್ನಿದು?
ಸ್ಮಯರ್.
ಹಾಂ ಹಾಂ ಹಾಂ, ಸ್ಮಯರ್ ಕಂಪ್ನಿ ಕೊಟ್ಟಿದ್ದಾರೆ.
ಹಾಂ ಹಾಂ, ಕಂಪ್ನಿದು. ಅವರು ಈಗ ಸ್ಮಯರ್ ಕಂಪ್ನಿ ಕಡೆಯಿಂದ ಜಾಗಕ್ಕೆ ಗ್ರಂಥಾಲಯಕ್ಕೆ ಕೊಟ್ಟಿದ್ದರು. ಈಗ ಆಲ್ರೆಡಿ ಪಂಚಾಯತಿಯಲ್ಲಿ ಒಂದು ರೂಮ್ ಮಾಡಿ ಅವ್ರಿಗೆ ರೆಡಿ ಮಾಡಕ್ಕೆ ಕೊಟ್ಟಿದ್ದಾರೆ.
ತಿಪ್ಪೇಸ್ವಾಮಿ ರೀ.
ತಿಪ್ಪೇಸ್ವಾಮಿ, ಯಾವ ಊರು ಸರ್ ನಿಮ್ಮದು?
ನಮ್ದು ಇದೇ ಊರು ರೀ.
ಇದೇ ಊರು. ನೀವೆಲ್ಲ ಇಲ್ಲಿ ಗ್ರಂಥಾಲಯಕ್ಕೆ ಬರ್ತಾ ಇರ್ತೀರಾ ಡೈಲಿ?
ಬರ್ತೀವಿ ರೀ.
ಯಾರು ಇಲ್ಲಿ ಒಬ್ಬ ಮಹಿಳೆ ಕೆಲಸ ಮಾಡ್ತಾರಮ್ಮ ಇಲ್ಲಿ?
ಜಯಶ್ರೀ ಅಂತ ಸರ್.
ಹಾಂ.
ಗ್ರಂಥಾಲಯ ಈಗ ನಮಗೆ ಹೊಸದಾಗಿ ಗ್ರಾಮ ಪಂಚಾಯತಿ ಪಕ್ಕನೇ ಕಟ್ಕೊಡ್ತಾ ಇದ್ದಾರೆ ಸರ್. ಅಲ್ಲಿ ಕಮ್ತೂರಲ್ಲಿ ಕೂಡ ಒಂದಿದೆ ಸರ್ ಗ್ರಂಥಾಲಯ.
ಹ್ಞೂ ಹ್ಞೂ. ಅಂದರೆ ಇದು ಎಷ್ಟು ವರ್ಷ ಆಯಿತು ಇಲ್ಲಿ ನೀವು ಮಾಡ್ಲಿಕ್ಕೆ ನೀವು?
ಈಗ 3 ವರ್ಷ ಆಯ್ತು ಸರ್. ನಾನು 3 ವರ್ಷ ಅಂದರೆ 2 ವರ್ಷ ಕಮ್ತೂರಲ್ಲೇ ಮಾಡಿದ್ದೀನಿ ಸರ್.
3 ವರ್ಷದಿಂದ.
ಪ್ರಜಾವಾಣಿ, ಡೆಕ್ಕನ್ ಹೆರಾಲ್ಡ್, ಸುಧಾ, ಮಯೂರ ಎಲ್ಲ ಬರ್ತವೆ.
ಹಾಂ ಹಾಂ. ಇಲ್ಲಿ ಗ್ರಾಮವನ್ನು ಭಾಳಷ್ಟು ಸಾರ್ವಜನಿಕರಿಗೆ ಉಪಯುಕ್ತವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕೆಂದರೆ ಇವತ್ತು ನೋಡಿ, ಸೌಜನ್ಯ ಅವರು ಎಲ್ಲಿಂದ ಬರ್ತಾ ಇದ್ದೀರಾ ತಾವು?
ನಾವು ಸಂಡೂರಿಂದ ಬರ್ತೀವಿ. ಅದು ನನಗೆ ಇಲ್ಲಿ ದೇವಗಿರಿ ಪಂಚಾಯತಿ ಆಯ್ಕೆಯಾಗಿ ಇಲ್ಲಿ ಬಂದಿದ್ದೇನೆ. ಇಲ್ಲಿ ಜನರಿಗೆ ಎಲ್ಲ ಸರ್ವಿಸಸ್ ಏನೇನು ಅವೈಲೇಬಲ್ ಇದಾವೆ ಅವೆಲ್ಲ ಕೊಟ್ಟು ನಾವು ಇದು ಮಾಡ್ತಿದ್ದೀವಿ.
ಏನು ಸದ್ಯ ಈಗ ಜನರಿಗೆ ಅಲ್ದಾಡ್ತಕ್ಕಂಥದ್ದು ಏನು ಸಮಸ್ಯೆ ಕಾಣ್ತಾ ಇದೆ ಜನರಿಗೆ ಈಗ?
ಇಲ್ಲಿ ಕ್ಯಾಸ್ಟ್ ಇನ್ಕಮ್ಮಿಗೆ ಒಂದು, ಆಮೇಲೆ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಪ್ರತಿಯೊಂದು ವ್ಯವಸ್ಥೆ ತಾಲೂಕು ಆಫೀಸಿಗೆ ಹೋಗಿ ಮಾಡಬೇಕು. ಇಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ, ಹಾಗಾಗಿ ಕೆಳಗಡೆ ಹೋಗೋಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ನಮಗೆ ಅಲ್ಲಿಂದ ಇಲ್ಲಿಗೆ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ಏನು ವ್ಯವಸ್ಥೆ ಆಗಲಿ, ನಮ್ಮ ಪಂಚಾಯತಿ ದೇವಗಿರಿ ಪಂಚಾಯತಿಯಲ್ಲಿ 5 ಹಳ್ಳಿಗಳು ಸಂಬಂಧಪಡ್ತಾವೆ. 5 ಹಳ್ಳಿಗಳಿಗೆ ಯಾವ ಜನ ಸಂಬಂಧಪಟ್ಟವರೆಲ್ಲರೂ ಬಂದು ಅದು ಎಷ್ಟೊತ್ತಾದ್ರೂ ಆಗಲಿ ಬಂದು ಮಾಡಿಸ್ಕೊಂಡು ಕ್ಲಿಯರ್ ಮಾಡಿಸ್ಕೊಂಡು ಹೋಗ್ತಾರೆ. ಅವ್ರಿಗೆ ಅನುಕೂಲ ಆಗಿದೆ.
ಹ್ಞೂ ಹ್ಞೂ. ಅದು ಇಲ್ಲಿ ಪ್ರತಿಯೊಬ್ಬ ಮೆಂಬರ್ಸ್ ಇಲ್ಲಿ ಕೂತ್ಕೊಂಡಿದ್ದಾರೆ ಇವತ್ತು. ಭಾಳಷ್ಟು ಇದು ಸಾಮಾನ್ಯ ಸಭೆನೋ ಅಥವಾ ಗ್ರಾಮ ಸಭೆನೋ ಮಾಡಿದಾಗ ಪಂಚಾಯತಿಗಳಲ್ಲಿ ಮೆಂಬರ್ಸ್ ಸಿಗೋದು ಕಷ್ಟ. ಏನು ಮಾಡ್ಬೇಕು ಸರ್, ನಾವು ಹೊಲ ಇದೆ ದುಡಿಯೋಕೆ ಹೋಗ್ತೀವಿ ಅಂತೇಳಿ. ಆದರೆ ಇಲ್ಲಿ ದೇವಗಿರಿಯಲ್ಲಿ ನಂಗೆ ತುಂಬ ಸಂತೋಷ ಆಯ್ತು ಇವತ್ತು. ಇಷ್ಟು ಜನ ಸದಸ್ಯರು ತಾವು ಕಾಣ್ಬೋದು. ಭಾಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿದ್ದಾರೆ. ಆದರೂ ಕೂಡ ಇವರು ಯಾರು ಕೂಡ ಶ್ರೀಮಂತರ ವ್ಯಕ್ತಿಗಳಲ್ಲ, ಎಲ್ಲ ಬಡ ಕುಟುಂಬದ ವ್ಯಕ್ತಿಗಳು ಇವರೆಲ್ಲ. ಪ್ರತಿಭಾ ಅವರು, ತಾವು ಅಧ್ಯಕ್ಷರಾಗಿ ಎಷ್ಟು ವರ್ಷ ಆಯಿತು?
ಅದೇ 1.5 ವರ್ಷ.
1.5 ವರ್ಷ. ಗ್ರಾಮೀಣ ಭಾಗದಲ್ಲಿ ಬೆಳೆದವರು, ಬಹುಶಃ ನಿಮ್ಗೆ ಏನು ಕನಸು ಇತ್ತು ಈ ಅಧ್ಯಕ್ಷರಾಗಲಿಕ್ಕೆ?
ಹಾಂ, ಅಂದರೆ ಜನರ ಸೇವೆನೇ ನಮ್ಮ ಸೇವೆ ಅಂದ್ಕೊಂಡೆ.
ಮೂರನೇ ವಾರ್ಡಲ್ಲಿ ಏನು ಕೆಲಸಗಳು ಇನ್ನೂ ಪೆಂಡಿಂಗ್ ಇದೆ ನಿಮ್ಮಲ್ಲಿ?
ಹೌದು, ನಮ್ಮೂರಲ್ಲಿ ನಮಗೆ ಮನೆಗಳು ಬೇಕು ಸರ್. ಅದಕ್ಕೆ ಸಲುವಾಗಿ ಸಾರ್ಗೆ ಹೇಳಿದ್ವಿ, ಅಪ್ಲಿಕೇಶನ್ ಕೊಟ್ಟಿದ್ದೀವಿ. ಅದು EO ಸರ್ಗೆ ಹೇಳಿ ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಮನೆಗಳು ಕೇಳ್ತಾ ಇದ್ದಾರೆ ಜನಗಳು.
ಹೌದು ಸರ್, ಮನೆ ಬೇಕು.
ಹಾಂ ಹಾಂ ಹಾಂ.
ಆಮೇಲೆ ನಮಗೆ ಏನಂದರೆ ಇಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಬರ್ತಂಥ ನಾಲ್ಕು ಹಳ್ಳಿ, ನಾರಾಯಣಪುರ, ಕುಂತೂರು ಮತ್ತು ದೇವಗಿರಿ ಹಳ್ಳಿ, ದೇವಗಿರಿ, ಸುಬ್ರಹ್ಮಣ್ಯ.
ಆದರೆ ನಮಗೆ ಏನಂದರೆ ಈ ಪಂಚಾಯ್ತಿ ಚೇಂಜ್ ಆಗ್ಬೇಕು ಸರ್. ನಮ್ಮ ನಾರಾಯಣಪುರಕ್ಕಾಗಲಿ ಕಮ್ತೂರ್ಗಾಗಲಿ ನಮ್ಗೆ ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರ ಸೀಟ್ ಯಾವತ್ತೂ ಕೊಡಲ್ಲ ಅವರು.
ಈಗ ಶ್ರೀಮಂತ ಪಂಚಾಯತಿ ಇದು ನೋಡಲಿಕ್ಕೆ. ನಮ್ಮ ದೇವಗಿರಿ ಅಂದರೆ ಅಕ್ಕಪಕ್ಕದಲ್ಲಿ ಮೈನ್ಸ್ಗಳಿದೆ, ಸುಮಾರು ದುಡ್ಡು ತೆರಿಗೆ ರೂಪದಲ್ಲಿ ಸಂಗ್ರಹಿಸ್ತಾರೆ. ಇಲ್ಲಿ ಅಭಿವೃದ್ಧಿ ಮಾಡೋದು ಮಾತ್ರ ಎರಡೇ ಹಳ್ಳಿ ಅಂಥೇಳಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ ಸರ್. ತಾವು ಕೂಡ ಈಗ ಎರಡು ಹಳ್ಳಿಗೆ ಹೋಗಿ ವೀಕ್ಷಣೆ ಮಾಡ್ಬೋದು, ಯಾವ ರೀತಿ ಅಭಿವೃದ್ಧಿ ಆಗಿದೆ, ಯಾವ ರೀತಿ ಅಲ್ಲಿ ಕೆಲಸ ಕಾರ್ಯಗಳು ನಡೆದಿದೆ ಅನ್ನೋದ್ರ ಬಗ್ಗೆ. ಈಗ ನಮ್ಮ ಸ್ನೇಹಿತರು ಹೇಳ್ದಂಗೆ ಅಲ್ಲೇ ಈಗ ನಮಗೆ ಸಮಸ್ಯೆ ಇರೋದು ಏನಂತಂದರೆ, ಈಗ ಇಲ್ಲಿ ಪ್ರತಿ ಸರಿ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾದ್ರೆ ಕಂಪ್ನಿಯವ್ರನ್ನ ಬಿಟ್ಟು ಬೇರೆ ಆಯ್ಕೆ ಮಾಡೋದಿಲ್ಲ ಅವರು. ಆ ಸ್ಮಯರ್ ಕಂಪ್ನಿ ಎಂಪ್ಲಾಯಿಗಳು ಇಲ್ಲಿ ಮೆಂಬರ್ಗಳು. ಹಾಗಾಗಿ ಅವರು ಯಾರು ಫೈನಲ್ ಮಾಡ್ತಾರೋ ಅವರೇ ಆಡಳಿತ ಆಗುತ್ತೆ ಇಲ್ಲಿ. ಸೊ ನಾವೇನು ಮಾಡ್ತೀವಿ ಇಲ್ಲಿ, ಅವ್ರಿಗೆ ಕಾಲು ಕೈಗೆ ಬಿದ್ದು ಕೆಲಸ ಮಾಡಿಸ್ಕೋಬೇಕು. ಅವ್ರು ಹ್ಞೂ ಅಂದ್ರೆ ಮಾಡಿಸ್ಕೋಬೇಕು, ಇಲ್ಲಾಂದ್ರೆ ಸುಮ್ಮನೆ ಮನೆಗೆ ಹೋಗ್ತಾ ಇರಬೇಕು. ಈ ಪರಿಸ್ಥಿತಿ ಇಲ್ಲಿ ಇರೋದು. ನಮ್ದು ಇವತ್ತು ಏನಾದರೂ ಒಂದು ಮನವಿ ಕೊಟ್ಟರೆ ಅದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಇಲ್ಲ. ಇವತ್ತೇನಾದರೂ ಒಂದು ಮನವಿ ನಮ್ಮ ಸಮಸ್ಯೆ ಇತ್ತಂದರೆ ಜಲ್ದಿ ಬಂದು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋದಿಲ್ಲ. ಹಾಂ, ನೋಡೋಣ ಮಾಡೋಣ, ಅದೇ ನಿಧಾನವಾಗಿ ಅವ್ರಿಗೆ ಬೇಕಾದಾಗ ಸ್ವಲ್ಪ ಅವ್ರಿಗೆ ವಿರಾಮ ಸಿಕ್ಕಾಗ ಬಂದು ಕೆಲಸ ಮಾಡೋದು, ಈ ಒಂದು ಮನೋಭಾವ ಅವರಲ್ಲಿ ತುಂಬಿದೆ. ಹಾಗಾಗಿ ನಾವೇನು ಮಾಡಿದ್ವಿ, ದೇವಗಿರಿ ಹಳ್ಳಿ, ಕಮ್ತೂರು, ನಾರಾಯಣಪುರ, ಕಾರ್ತಿಕೇಶ್ವರ ಇವು ಮೂರು ಗ್ರಾಮನ ಸೇರಿ ನಮ್ಮದೊಂದು ಹೊಸದು ಪಂಚಾಯಿತಿ ಮಾಡಿಕೊಡ್ರಿ ನಮಗೆ. ಈ ಸ್ಮಯರ್ ಅಂಡರ್ನಲ್ಲಿರ್ತಕ್ಕಂಥ ಈ ಕ್ಯಾಂಪಲ್ಲಿ ಏನಿದೆ ಆ ಪಂಚಾಯಿತಿ ನಮಗೆ ಬೇಡ, ನಮ್ಮದು ಕಂದಾಯ ಗ್ರಾಮಗಳು ಏನಿದೆ ಮೂರು, ಆ ಕಂದಾಯ ಗ್ರಾಮಗಳ್ದೇ ನಮಗೆ ಹೊಸದೊಂದು ಪಂಚಾಯಿತಿ ಮಾಡಬೇಕು. ಈ ಕಂಪ್ನಿ ಅಂಡರ್ಲಿರ್ತಕ್ಕಂಥದ್ದು ಆ ಗ್ರಾಮ ನಮಗೆ ಬೇಡ, ಅವರು ಸಪ್ರೇಟ್ ಮಾಡಿಕೊಳ್ಳಿ. ಯಾಕಂದರೆ ಅಭಿವೃದ್ಧಿ ವಿಚಾರದಲ್ಲಿ ಬಂದಾಗ ನಾವು ಈಗ ನಮ್ಮದು ನಾವು ಚುನಾವಣೆಗೆ ನೇರವಾಗಿ ಸ್ಪರ್ಧಿಸಿ ಜನಗಳಿಂದ ಆಯ್ಕೆಯಾಗಿ ಬರ್ತೀವಿ. ಸೊ ಇಲ್ಲಿ ಕಂಪ್ನಿ ಕ್ಯಾಂಪಲ್ಲಿ ಹಂಗಲ್ಲ, ಅವರು ಮ್ಯಾನೇಜ್ಮೆಂಟ್ ತಗೊಂಬಂದು ಇವ್ರು ನಿಂದ್ರಿಸಿದ್ರೆ ಅವರು ಆಯ್ಕೆ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಒತ್ತಡ ಇರಲ್ಲ. ಬಟ್ ಇಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಮೆಂಬರ್ ಆಗಲಿ, ಅಧ್ಯಕ್ಷರಾಗಲಿ, ಸದಸ್ಯರಾಗಲಿ, ಅವ್ರು ತಪ್ಪಲ್ಲ ಅದು. ಅವ್ರು ಏನೋ ಇಲ್ಲಿ ಕೂತ್ಕೊಂಡು ಏನು ಕೆಲಸ ಮಾಡಿದ್ರೆ ಅದು ಮಾಡ್ತಾರೆ ಅವರು, ಎಲ್ಲ ಆಡಳಿತ ಅಲ್ಲಿ ಇರುತ್ತೆ. ಹೀಗಿರ್ಬೇಕಾದ್ರೆ ಸಮಸ್ಯೆಗಳ ಬಗ್ಗೆ ಇರೋದು ಹಿಂಗೆ, ನಮ್ಮ ಸಮಸ್ಯೆ ಆಲಿಸೋದು ಯಾರು?
ಹಂಗೇನು ತೊಂದರೆ ಆಗ್ತಿಲ್ಲ ಸರ್. ನಾವು ಸ್ಮಯರ್ಲಿಂದ ಬಂದೀವಿ ಅಂತೇಳಿ ನಾವು ಹಳ್ಳಿಗೇನು ಸೇವೆ ಮಾಡಲ್ಲ ಅಂತೇನಿಲ್ಲ ಸರ್. ಆ ಸ್ಮಯರ್ನವ್ರು ಕೂಡ ಹೇಳೋದು ಇಷ್ಟೇ ಸರ್, ನಿಮಗಿರೋದು ಎರಡು ಮೂರು ಹಳ್ಳಿ ಇದ್ದಾವೆ, ಆ ಮೂರು ಹಳ್ಳಿಯಲ್ಲಿ ಒಂದು ಹಳ್ಳಿ ಮಾಡಿಸಲ್ಲ ಸರ್ ನಾವು. ಅಂದರೆ ಎರಡು ಹಳ್ಳಿಗೆ ಏನು ಬರುತ್ತೆ ಕೆಲಸ ಅದು ಎಲ್ಲ ಮಾಡಿಸ್ರಿ, ನಮಗೇನು ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ ಸರ್. ನಮಗೇನು ಕೆಲಸ ಮಾಡಿಸ್ಬೇಡ್ರಿ ಅಂತೇನು ಹೇಳ್ತಿಲ್ಲ ಸರ್ ಅವ್ರು ಸ್ಮಯರ್ನವರು.
ಯಾವುದೋ ಇವಾಗ ಅಪರೂಪ ಜನ್ರಲ್ ಬರೋದು ಅದು ಅಧ್ಯಕ್ಷ ಸೀಟ, ಅದನ್ನು ತಗೊಂಡು SC ಕುಂದರ್ಸೋದು, ST ಕುಂದರ್ಸೋದು, ಒಟ್ಟು ಅವು ಇದೇ ಥರ ಕಂಪ್ನಿಯವ್ರು ಯಾವ ರೀತಿ ಹೇಳ್ತಾರೆ ಆ ರೀತಿ ಇಲ್ಲಿ ನಡಿತೈತೆ. ಇಲ್ಲಿ ಇವ್ರು ಇಲ್ಲಿ ಮೆಂಬರ್ದು ಯಾರ್ದು ತಪ್ಪಿಲ್ಲ ಇಲ್ಲಿ. ಏನಪ್ಪ ಅವ್ರು ಬಂದು ಹೇಳಿರ್ತಾರೆ, ಬಂದು ಕುಂತಿರ್ತಾರೆ. ಕಂಪ್ನಿಯವ್ರದ್ದು ಐತಲ್ಲ, ಕಂಪ್ನಿಯವ್ರದ್ದು ಏನು ಆದೇಶ ಮಾಡ್ತಾರೆ ಇಲ್ಲಿ ಅದನ್ನೇ ನಡಿತೈತೆ. ಆದರೆ ನಮ್ಮ ಪ್ರಕಾರ ಯಾವ ನಡೀತಿಲ್ಲ ಇಲ್ಲಿ.
ಅಧ್ಯಕ್ಷರಲ್ಲಿ ಯಾರಲ್ಲಿ ಅವ್ರು ಏನು ಹೇಳ್ತಾರೆ ಅವ್ರನ್ನ ಇದನ್ನ ಅಲ್ಲಿ ಇದನ್ನ ಇಲ್ಲಿ ನಡೆಸ್ತಾರೆ.
ಅಂದರೆ ಇದರಿಂದ ನಿಮ್ಗೆ ಏನು ಕೆಲಸಗಳು, ಏನು ತೊಂದರೆ ಇದೆ, ಏನು ಪೆಂಡಿಂಗ್ ಇದೆ?
ತೊಂದರೆ ಅಂದ್ರೆ ಮತ್ತು ಅಲ್ಲಿ ಜಾಸ್ತಿ ನಾವು ಲೆಟ್ರ್ ಕೊಡ್ತೀವಿ, ಅದನ್ನೊಂದು ವರ್ಕ್ ಕೊಡ್ತೀವಿ, ಜಲ್ದಿ ಅದು ಮೂವ್ ಆಗಲ್ಲ, ಅದು ಹಂಗೆ ಪೆಂಡಿಂಗ್ ಉಳಿತೈತೆ.
PDO ಅವರು ಕೊಟ್ರಪ್ಪ ಅವರು ಯಾವ ರೀತಿ ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ನನ್ನ ಹೆಸರು KM Kotrayya. ನಾನು ಈ ಮುಂಚೆ ಭಾರತೀಯ ವಾಯುಸೇನೆಯಲ್ಲಿ ಕೆಲಸ ಮಾಡಿ 2010ರಲ್ಲಿ ಸೇವೆಯಿಂದ ಹೊರಗೆ ಬಂದೆ. ಬಂದ ನಂತರ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ 2010 ಏಪ್ರಿಲ್ ತಿಂಗಳಲ್ಲಿ ನನಗೆ ಕೆಲಸ ಸಿಕ್ತು. ಆ ಮೊದಲನೇ ಒಂದು ಪೋಸ್ಟಿಂಗ್ ನನಗೆ ದೇವಗಿರಿನೇ ಸಿಕ್ಕಿತ್ತು. 2010-11 ಸುಮಾರು 1.5 ವರ್ಷಗಳ ಕಾಲ ಇಲ್ಲಿ ಅವಾಗ ಮಾಡಿದೆ ನಾನು. ನಂತರ ನನಗೆ ಸಣ್ಣ ಒಂದು ಆ್ಯಕ್ಸಿಡೆಂಟಾಗಿ ಕಾಲು ಫ್ರ್ಯಾಕ್ಚರ್ ಆಗಿ ಮತ್ತು ಬೇರೆ ಬೇರೆ ಪಂಚಾಯತಿಗೆ ಹೋಗಿ ಈಗ 2018ರಿಂದ ಪುನಃ ನಿರಂತರವಾಗಿ ಇಲ್ಲಿವರೆಗೂ ಇದೇ ಗ್ರಾಮ ಪಂಚಾಯತಿಯಲ್ಲಿ ಪಂಚಾಯತಿ ಅಭಿವೃದ್ಧಿಯಾಗಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅನೇಕ ಇಲ್ಲಿ ಜ್ವಲಂತ ಸಮಸ್ಯೆಗಳಿವೆ. ಸದಸ್ಯರು ಪ್ರತಿ ನಮ್ಮ ಮೀಟಿಂಗಲ್ಲಿ ಭವಿಷ್ಯ ನಮ್ಮ ದೇವಗಿರಿಯಲ್ಲಿ ಆದಂಗೆ ಸಾಮಾನ್ಯ ಸಭೆ ಇಡೀ ದಿವಸ ಚರ್ಚೆಗಳು ಎಲ್ಲಿ ಆಗಲಿಕ್ಕಿಲ್ಲ. ಯಾಕಂದರೆ ಇಲ್ಲಿ ಅಷ್ಟೊಂದು ಸಮಸ್ಯೆಗಳಿವೆ, ಜನಜೀವನದ ಸಮಸ್ಯೆ. ನಾವು ಇಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಇರುತ್ತೆ, ಅದಕ್ಕೂ ಹೋರಾಟ ಮಾಡ್ತಾರೆ ಸದಸ್ಯರು, ಪತ್ರ ಬರೀಬೇಕು, ನಾವೆಲ್ಲ ಜೊತೆ ಪತ್ರ ಬರೆದು ಅಲ್ಲಿ ಕಂಪ್ಲೇಂಟ್ ಮಾಡ್ಬೇಕು, ಅಲ್ಲಿ ಹೋಗ್ಬೇಕು.
ಹ್ಞೂ ಹ್ಞೂ
ಇವತ್ತೇನಿದೆ ನಾಳೆ ಹಿಂಗಿರುತ್ತೆ ಅಂತ ಇಲ್ಲಿ ಗೊತ್ತಿಲ್ಲ, ಅಷ್ಟು ಸಮಸ್ಯೆಗಳು. ಧೂಳಿನ ಸಮಸ್ಯೆ, ಇವೆಲ್ಲ ನಾವು ಮಾಡೋದೇನು ಹಳ್ಳಿಯಲ್ಲಿ ಕುಡಿಯೋ ನೀರು ಮತ್ತು ಈಗ ಏನು ನಮ್ಮ ದೀಪಗಳು, ಇದು ಲೈಟಿನ ವ್ಯವಸ್ಥೆ, ಇಂಥವೆಲ್ಲ ನಮ್ಮ ಕೈಲಾದಷ್ಟು ನಾವು ಅಟೆಂಡ್ ಮಾಡ್ತೀವಿ. ಬೇರೆ ಇಲಾಖೆಯವರು ನಮ್ಮಷ್ಟೇ ಸುಲಭವಾಗಿ ಈ ಸ್ಥಳಗಳಿಗೆ ಬಂದು ಸೇವೆಯನ್ನು ಕೊಡಲ್ಲ. ಆದರೂ ಕೂಡ ಈ ಎರಡು ಹಳ್ಳಿಗಳಲ್ಲಿ ಕೂಡ ಸದಸ್ಯರು ಮುಂಚೂಣಿಯಲ್ಲಿದ್ದು ಅವರು ಕೆಲಸ ಮಾಡ್ತಾರೆ. ಅದಕ್ಕೆ ನಾನು ಅಭಿನಂದಿಸ್ತೀನಿ, ಯಾವುದೇ ಎರಡು ಮಾತಿಲ್ಲ.
ಒಂದು ಗ್ರಂಥಾಲಯಕ್ಕೆ ಒಂದು ಒಳ್ಳೆ ಕಟ್ಟಡ ಇಲ್ಲ, ಆ ಒಂದು ಕಟ್ಟಡ ಬರಲಿಕ್ಕೆ ಇಷ್ಟು ವರ್ಷ ಬೇಕಾಗಿತ್ತ ಕೊಟ್ರಪ್ಪ ಅವರಿಗೆ ಅಂತೇಳಿ?
ಇಲ್ಲ, ಗ್ರಂಥಾಲಯ ಕಟ್ಟಡಕ್ಕೆ ಇಲ್ಲಿ ಸ್ಥಳದ ಸಮಸ್ಯೆ. ಇದು ಅನ್ಸರ್ವೇಡ್ ವಿಲೇಜ್ ಇರೋದ್ರಿಂದ ನಾವು ಯಾವುದೇ ಸರ್ಕಾರಿ ಕಟ್ಟಡ ಕಟ್ಟಬೇಕಂದ್ರೆ ನಮಗೆ ಜಾಗದ ಅಭಾವ ಇದೆ. ಈಗ NRLM ಕಟ್ಟಡ ಅಂತಲೂ ಬಂದಿತ್ತು. ಇಲ್ಲಿ ಬೇಕಾದ್ರೆ ಸಮುದಾಯ ಭವನ ನಾವು ಮಾಡೋಕೆ ಅವಕಾಶ ಇದೆ. ಬಟ್ ಈ ಸರ್ವೆ ಆಗಿಲ್ಲದ ಒಂದು ಕಾರಣಕ್ಕಾಗಿ ನಮ್ಮದೇ ಆದಂಥ ಸ್ಥಳ ಇಲ್ಲ. ನಮಗೀಗ ಕಸ ವಿಲೇವಾರಿಗಾಗಿ SWM ಘಟಕ ಕೂಡ ಮಾಡ್ಬೇಕು ನಾವು. ಅದನ್ನು ಮಾಡ್ಲಿಕ್ಕೆ ಕೂಡ ನಮಗೆ ಸರಿಯಾದ ಜಾಗ ಸಿಗ್ತಾಯಿಲ್ಲ. ಅದಕ್ಕೆ ಕಾರಣ ಕೂಡ ಸರ್ವೆ ಆಗಿಲ್ಲ ಅನ್ನೋದೊಂದು ಮೇಜರ್ ಇದೆ. ಈಗ ಕೊನೆಯದಾಗಿ ನಾವು ಗ್ರಂಥಾಲಯಕ್ಕೆ KSMCL ಅವರಿಗೆ 2022ರಲ್ಲೇ ಮನವಿ ಮಾಡಿದ್ವಿ. ಅಲ್ಲಿ AGM ಒಬ್ಬರು ಭಗವಾನ್ ಅಂತಿದ್ದಾರೆ. ಅವರು ನಮ್ಮೆಲ್ಲರ, ನಮ್ಮ ಸದಸ್ಯರ, ನಮ್ಮ ಮನವಿಗೆ ಸ್ಪಂದಿಸಿ ಸತತ 3 ವರ್ಷ ಅವರು ಪ್ರತಿ ವರ್ಷ CSRನಾಗ ಇಟ್ಟರು ಕ್ಯಾನ್ಸಲ್ ಆಗ್ತಿತ್ತು. ಮೊನ್ನೆ ಅವರು ಈ ವರ್ಷದ ಒಂದು CSR ನಿಧಿಯಲ್ಲಿ ಗ್ರಂಥಾಲಯ ಮತ್ತು ನಮಗೆ ಸುಮಾರು ಗ್ರಂಥಾಲಯಕ್ಕೆ ಬೇಕಾದಂಥ ಪರಿಕರಗಳನ್ನೆಲ್ಲ ಕೊಟ್ಟಿದ್ದಾರೆ, ಗಾಡ್ರೇಜು, ಬೆಂಚಸ್ಸು. ಈ ಒಂದು ಕಟ್ಟಡ ಆದಮೇಲೆ ಗ್ರಂಥಾಲಯ ಒಂದು ಹೊಸ ತಿರುವು ಪಡ್ಕೊಂತದಂತ ನಮ್ಮ ಅಭಿಪ್ರಾಯ. ಈಗಿರೋದೇನಿದೆ ಅದು ಒಂದು ಕಂಪನಿಯ ಒಂದು ಕ್ವಾರ್ಟರ್ಸಲ್ಲಿರೋದ್ರಿಂದ ಅಷ್ಟು ಸುಸಜ್ಜಿತವಾಗಿಲ್ಲ. ಇನ್ನು ಬೋರ್ಡ್ ಹಾಕೋ ವಿಷಯವಾಗಿ ಬೋರ್ಡ್ ಇದೆ, ಬಟ್ ಅದು ಯಾವುದೋ ಅವರು ಹಾಕಿಲ್ಲ ಅಂತ ಕಾಣುತ್ತೆ. ಅದನ್ನು ನಾವು ಗಮನ ಕೊಟ್ಟು ಆ ಬೋರ್ಡ್ ಹಾಕೋ ಕೆಲಸ ಮಾಡ್ತೀವಿ. ಎಲ್ರಿಗೂ ಹೇಳೋದಿಷ್ಟೇ, ಒಳ್ಳೆಯ ವಿಚಾರಕ್ಕೆ ಯಾವತ್ತೂ ಬೆಲೆ ಇದೆ. ಅವರು ಒಳ್ಳೆಯ ವಿಚಾರನೇ ಮಾಡ್ತಾರೆ, ಹಳ್ಳಿಗಳಿಗೆ ಅಭಿವೃದ್ಧಿ ಆಗ್ಬೇಕಂತ ಮಾಡ್ತಾರೆ. ನಾವು ಅದನ್ನು ಕಾನೂನು ಚೌಕಟ್ಟಿನಾಗಿದ್ದರೆ ಯಾವುದೇ ಅಡೆತಡೆ ಇಲ್ಲದೆ ಮಾಡಿಕೊಡ್ತೀವಿ. ಕಾನೂನು ಅಡೆತಡೆಗಳಿದ್ದಲ್ಲಿ ಅವರಿಗೆ ತಿಳಿಸಿ ಹೇಳ್ತೀವಿ, ಇದು ಆಗ್ತಾ ಇಲ್ಲ ಅಂತ. ವಿಳಂಬವಾಗೋದಕ್ಕೂ ವಿಳಂಬವಾಗಿದೆ ಅಂತಲೇ ಹೇಳ್ತೀವಿ. ಯಾವುದೇ ರೀತಿಯ ಅದನ್ನು ಏನಂತಾರೆ, ಬೆನ್ನು ತೋರಿಸಿ ಹೋಗೋ ಕೆಲಸ ಅಂತೂ ಮಾಡಲ್ಲ. ಮರೆಮಾಚು ಇಲ್ಲ, ಮುಚ್ಚು ಮರೆಯಿಂದ ಕೆಲಸ ಮಾಡೋದು ಅದು ನಮ್ಮಲ್ಲಿ ಇಲ್ಲ. ನಮ್ಮ ಸದಸ್ಯರು ಕೂಡ ಅಷ್ಟೇ ಪಾರದರ್ಶಕವಾಗಿ ನಮ್ಮ ಹತ್ರ ವ್ಯವಹಾರ ಮಾಡ್ತಾರೆ. ಎಲ್ರಿಗೂ ನನ್ನ ನಮಸ್ಕಾರಗಳು.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.